ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ನಮ್ಮ ನೆರೆಯ ದೇಶ Pakistan, ಅಲ್ಲಿನ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅನ್ನೋದು ನಿಮಗೆ ಗೊತ್ತಿರಬಹುದು. ಯಾಕಂದ್ರೆ ನಾವು ನಮ್ಮ ಅನೇಕ ವರದಿಗಳಲ್ಲಿ ಆಗಾಗ ಹೇಳ್ತಾ ಇರ್ತೀವಿ, ಅಲ್ಲಿನ ಆರ್ಥಿಕ ಪರಿಸ್ಥಿತಿ ಹಳ್ಳ ಹಿಡಿದು ಹೋಗಿದೆ, ಹಸಿವಲ್ಲಿ ಒದ್ದಾಡ್ತಾ ಇದ್ದಾರೆ, ಆರ್ಥಿಕತೆಗಾಗಿ ಕತ್ತೆಗಳನ್ನು ಮಾರಾಟ ಮಾಡೋಕ್ಕೂ ಕೂಡ ಮುಂದಾಗಿದ್ದಾರೆ ಅಂತ ಹೇಳಿದ್ವಿ. ಇನ್ನು ನೆರೆಯ ರಾಷ್ಟ್ರ Pakistan ನಮ್ಮ ಭಾರತದ kashmir ದ ಮೇಲೆ ಕಣ್ಣಿಟ್ಟಿದ್ರೆ, ಅಲ್ಲಿನ Pakistan ಆಕ್ರಮಿತ ಗಿಲ್ಗಿಟ್ ಬಲ್ಟಿಸ್ತಾನದಲ್ಲಿನ ನಾಗರಿಕರು ತಮ್ಮ ಪ್ರದೇಶವನ್ನ Bharat ಜೊತೆಗೆ ಸೇರ್ಪಡೆಗೊಳಿಸಲು ಪಟ್ಟು ಹಿಡಿದಿದ್ರು. ಇದು ಕೆಲವು ತಿಂಗಳ ಹಿಂದೆ, ಅಂದ್ರೆ ಒಂದು ಆಗಸ್ಟ್ ಸಂದರ್ಭದಲ್ಲಿ, ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಸಂದರ್ಭದಲ್ಲಿ ನಡೆದಂತಹ ಘಟನೆ. ಆಗ ಅಲ್ಲಿನ ಜನರು ಪಾಕ್ ಆಡಳಿತದ ವಿರುದ್ಧ ಬೀದಿಗಿಳಿದು ಪ್ರತಿಭಟಿಸ್ತಾ ಇದ್ರು. ಚಲೋ ಚಲೋ ಕಾರ್ಗಿಲ್ ಎಂಬ ಘೋಷಣೆಗಳು ಮುಗಿಲು ಮುಟ್ಟಿತ್ತು. ಇನ್ನು ಗಿಲ್ಗಿಟ್ ಬಲ್ಟಿಸ್ತಾನದಲ್ಲಿ ಆಗ ನಡೆದಂತಹ ಪ್ರತಿಭಟನೆ ಬಹಳ ದೊಡ್ಡದು ಅಂತ ಹೇಳಲಾಗಿತ್ತು. ಶಿಯಾ ಮುಸ್ಲಿಮರ ಧರ್ಮಗುರು ಆಗಾ ಬಕೀರ್ ಅಲ್ ಹುಸೇನಿ ಅವರು ಧಾರ್ಮಿಕ ಸಭೆಯಲ್ಲಿ ನೀಡಿದಂತಹ ಪ್ರವಚನಗಳಲ್ಲಿ ಧರ್ಮ ನಿಂದನೆಯಾಗಿದೆ ಅಂತ ಆರೋಪಿಸಿ ಅವರ ವಿರುದ್ಧ Pakistan ಧರ್ಮ ನಿಂದನೆ ಕಾನೂನು ಅನ್ವಯ ಕೇಸನ್ನ ದಾಖಲಿಸಿ ಬಂಧಿಸಿದ್ರು ಕೂಡ. ಇದನ್ನ ಅಲ್ಲಿನ ಜನರು ವಿರೋಧಿಸಿದ್ರು. ಆಗ ಅಲ್ಲಿನ ಸ್ಥಳೀಯ ನಾಯಕರು ಪಾಕ್ ಆಡಳಿತಕ್ಕೆ ಎಚ್ಚರಿಕೆಯನ್ನು ನೀಡಿ, ನಾವು ಗಿಲ್ಗಿಟ್ ಬಲ್ಟಿಸ್ತಾನವನ್ನ ಭಾರತದೊಂದಿಗೆ ವಿಲೀನಗೊಳಿಸಿಕೊಳ್ತೇವೆ ಅಂತ ಪಟ್ಟು ಹಿಡಿದಿದ್ರು. ಇದೀಗ Pakistan ಆಕ್ರಮಿತ ಗಿಲ್ಗಿಟ್ ಬಲ್ಟಿಸ್ತಾನ್ ಪ್ರದೇಶದಲ್ಲಿ ಮತ್ತೆ ಪ್ರತಿಭಟನೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಸರ್ಕಾರ ಗೋಧಿ ಬೆಲೆಯನ್ನ ಹೆಚ್ಚಿಸಿದೆ. ಈ ನಿರ್ಧಾರದಿಂದ ಆ ಪ್ರದೇಶದಲ್ಲಿ ಪ್ರತಿಭಟನೆ ಮುಂದುವರೆದಿದೆ. ಎಲ್ಲ ಧಾರ್ಮಿಕ, ಸಾಮಾಜಿಕ ಮತ್ತು ರಾಜಕೀಯ ಗುಂಪುಗಳು ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇವೆ. ಹಾಗೆ ಇವರು ಒಟ್ಟಾಗಿ ಸೇರಿ ಅವಾಮಿ ಆಕ್ಷನ್ ಕಮಿಟಿ ಎಎಸಿ ಎಂಬ ಒಕ್ಕೂಟವನ್ನು ರಚಿಸಿದ್ರು. ಗಿಲ್ಗಿಟ್ ಬಲ್ಟಿಸ್ತಾನನ್ನ ವಿವಾದಿತ ಪ್ರದೇಶ ಅಂತ ಬಣ್ಣಿಸಿದ ಎಎಸಿ ಅಧ್ಯಕ್ಷ ನಜಾಫ್ ಅಲಿ, ಪ್ರತಿಭಟನೆಗಳು ಕೇವಲ ಗೋಧಿ ಬೆಲೆಗಳ ವಿರುದ್ಧವಲ್ಲ, ಆದರೆ ಪ್ರದೇಶದ ಜನರ ಹಕ್ಕುಗಳ ವಿರುದ್ಧವಾಗಿದೆ ಅಂತ ಹೇಳಿದ್ರು. ಇನ್ನು ದೀರ್ಘಾವಧಿಯ ವಿದ್ಯುತ್ ಬಿಕ್ಕಟ್ಟು ಮತ್ತು ಇಂಧನ ಕೊರತೆಯು ಗಿಲ್ಗಿಟ್ ಬಲ್ಟಿಸ್ತಾನದಲ್ಲಿ ಪ್ರಮುಖ ಸಮಸ್ಯೆಯಾಗಿದೆ. ಇನ್ನು ಗಿಲ್ಗಿಟ್ ಬಲ್ಟಿಸ್ತಾನದಲ್ಲಿ ಚಳಿಗಾಲದ ಸಂದರ್ಭದಲ್ಲಿ ತುಂಬಾ ಅಂದ್ರೆ ತುಂಬಾ ಚಳಿ ಇರುತ್ತೆ. ಈ ಸಂದರ್ಭದಲ್ಲಿ ತುಂಬಾ ಜಾಸ್ತಿಯಾಗಿ ಲೋಡ್ ಶೆಡ್ಡಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಇದರಿಂದ ಜನರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಗಿಲ್ಗಿಟ್ ಬಲ್ಟಿಸ್ತಾನ್ನಲ್ಲಿ ಜನರು ತಮ್ಮ ಆರ್ಥಿಕ ಮತ್ತು ನೈಸರ್ಗಿಕ ಸಂಪನ್ಮೂಲಗಳನ್ನ ಬಳಸಿಕೊಳ್ಳಲು ಅಥವಾ ಅದನ್ನ ಉಪಯೋಗಿಸಿಕೊಳ್ಳಲು ಇಸ್ಲಾಮಾಬಾದ್ ಸರ್ಕಾರ ಅಂದ್ರೆ Pakistan ಸರ್ಕಾರಕ್ಕೆ ಯಾವುದೇ ಅನುಮತಿಯನ್ನು ನೀಡಿರಲಿಲ್ಲ. ಯಾಕಂದ್ರೆ ಈ ಪ್ರದೇಶವು ಇಂದಿಗೂ ಕೂಡ ವಿವಾದಿತ ಪ್ರದೇಶವಾಗಿ ಉಳಿದಿದೆ. ಇನ್ನು ಗಿಲ್ಗಿಟ್ ಬಲ್ಟಿಸ್ತಾನದ ಜನರು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಗಳನ್ನ ಸಲ್ಲಿಸಿದ್ದಾರೆ, ಶಾಂತಿಯುತ ಪ್ರತಿಭಟನೆಗಳನ್ನ ನಡೆಸಿದ್ದಾರೆ ಮತ್ತು ತುಂಬಾ ವೇಟ್ ಮಾಡಿದ್ದಾರೆ, ಇದೆಲ್ಲ ಸರಿಯಾಗುತ್ತೆ ಅಂತ ಹೇಳಿ. ಆದ್ರೆ ಆದ್ರೆ ಯಾವುದು ಕೂಡ ಸರಿಯಾಗದೆ ಇರೋದ್ರ ಕಾರಣ, ಅಂದ್ರೆ Pakistan ಇದಕ್ಕೆ ತಲೆಯನ್ನೇ ಕೆಡಿಸಿಕೊಳ್ಳದ ಕಾರಣ ಇದೀಗ ಜನರು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಪಿಒಕೆಲಿ ಬರುವಂತಹ ಗಿಲ್ಗಿಟ್ ಬಲ್ಟಿಸ್ತಾನ ಭಾರತಕ್ಕೆ ಸೇರಬಹುದು, ಇದರ ಮೂಲಕ POK ಭಾರತದ ವಶವಾಗ್ತದೆ ಅಂತ ಹೇಳಲಾಗ್ತಾ ಇದೆ. ಇದರ ಕುರಿತು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಬರಬಹುದು, ಅದನ್ನು ನಾವು ನಿಮಗೆ ತಿಳಿಸಿಕೊಡ್ತೇವೆ.
Japan ನಲ್ಲಿ ಭೀಕರ ಭೂಕಂಪ ಸಂಭವಿಸಿ ಎರಡು ದಿನದಲ್ಲೇ ಅಫ್ಘಾನಿಸ್ತಾನದಲ್ಲೂ ಭೂಮಿ ಕಂಪಿಸಿದೆ. ನಿನ್ನೆ ಮೂವತ್ತು ನಿಮಿಷಗಳಿಗಿಂತ ಕಡಿಮೆ ಅವಧಿಯಲ್ಲಿ ಎರಡು ಬಾರಿ ಭೂಕಂಪಗಳು ಅಫ್ಘಾನಿಸ್ತಾನದಲ್ಲಿ ಸಂಭವಿಸಿವೆ. ಆದರೆ ಎರಡು ಭೂಕಂಪಗಳ ತೀವ್ರತೆ ಕಡಿಮೆಯಾಗಿದೆ. ಭೂಕಂಪ ಶಾಸ್ತ್ರದ ರಾಷ್ಟ್ರೀಯ ಕೇಂದ್ರದ ಪ್ರಕಾರ ಮೊದಲ ಭೂಕಂಪವು ನಾಲ್ಕು ಪಾಯಿಂಟ್ ನಾಲ್ಕರ ತೀವ್ರತೆಯನ್ನು ಹೊಂದಿತ್ತು ಮತ್ತು ಇದು ಫೈಜಾಬಾದ್ನಿಂದ ನೂರು ಕಿಲೋಮೀಟರ್ ಪೂರ್ವಕ್ಕೆ ಸಮಯ ಹನ್ನೆರಡು ಇಪ್ಪತ್ತೆಂಟಕ್ಕೆ ಸಂಭವಿಸಿದೆ. ಇನ್ನು ಫೈಜಾಬಾದ್ನಿಂದ ಪೂರ್ವಕ್ಕೆ ನೂರ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿ ಹನ್ನೆರಡು ಐವತ್ತೈದಕ್ಕೆ ನಾಲ್ಕು ಪಾಯಿಂಟ್ ಎಂಟು ತೀವ್ರತೆಯೊಂದಿಗೆ ಎರಡನೇ ಭೂಕಂಪ ಸಂಭವಿಸಿದೆ. ಇಲ್ಲಿಯವರೆಗೆ ಯಾವುದೇ ಪ್ರಾಣಹಾನಿ ಅಥವಾ ಆಸ್ತಿಪಾಸ್ತಿಗೆ ಹಾನಿಯಾದ ಬಗ್ಗೆ ವರದಿಯಾಗಿಲ್ಲ. ಉತ್ತರ ಕೊರಿಯಾದ ನಾಯಕ Kim Jong Un United States ಮತ್ತು ದಕ್ಷಿಣ ಕೊರಿಯಾವನ್ನ ಸಂಪೂರ್ಣವಾಗಿ ನಾಶ ಮಾಡಲು ತಮ್ಮ ಮಿಲಿಟರಿಗೆ ಆದೇಶವನ್ನು ನೀಡಿದ್ದಾರೆ. ಯುಎಸ್ ನೇತೃತ್ವದ ಸಂಘರ್ಷದ ಮುಖಾಂತರ ರಾಷ್ಟ್ರೀಯ ಭದ್ರತೆಯನ್ನು ಹೆಚ್ಚಿಸಲು kim jong ಉನ್ ಪ್ರತಿಜ್ಞಾನ ಮಾಡಿದ್ದಾರೆ ಅಂತ ರಾಜ್ಯ ಮಾಧ್ಯಮಗಳು ಹೇಳ್ತಾ ಇವೆ. ಈ ನಿಟ್ಟಿನಲ್ಲಿ ತನ್ನ ಸೈನ್ಯವನ್ನು ಸಿದ್ಧಪಡಿಸಲು ಆದೇಶಿಸಿದ್ದಾನೆ. ವಾಸ್ತವವಾಗಿ ನವೆಂಬರ್ನಲ್ಲಿ ಯುಎಸ್ ಅಧ್ಯಕ್ಷ ಚುನಾವಣೆಯ ಮೊದಲು kim jong ಉನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶಸ್ತ್ರಾಸ್ತ್ರ ಪರೀಕ್ಷೆಯನ್ನು ತೀವ್ರಗೊಳಿಸುವಂತಹ ನಿರೀಕ್ಷೆ ಇದೆ. ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪುನರಾಯ್ಕೆಯಾದರೆ ಅವರ ವಿಸ್ತರಿತ ಪರಮಾಣು ಶಸ್ತ್ರಾಸ್ತ್ರಗಾರವು ಅವರಿಗೆ ಯುಎಸ್ ರಿಯಾಯಿತಿಗಳನ್ನು ಹೊರತೆಗೆಯಲು ಅನುವು ಮಾಡಿಕೊಡ್ತದೆ ಅಂತ ಅನೇಕ ತಜ್ಞರು ಹೇಳ್ತಾರೆ. ಕಳೆದ ವಾರ ಐದು ದಿನಗಳ ಪ್ರಮುಖ ಆಡಳಿತ ಪಕ್ಷದ ಸಭೆಯಲ್ಲಿ ಕಿಮ್ ಅವರು ಈ ವರ್ಷ ಇನ್ನೂ ಮೂರು ಮಿಲಿಟರಿ ಗೂಢಾಚಾರ ಉಪಗ್ರಹಗಳನ್ನು ಉಡಾವಣೆ ಮಾಡೋದಾಗಿ ಹೇಳಿದ್ರು. ಹೆಚ್ಚು ಪರಮಾಣು ವಸ್ತುಗಳನ್ನು ಉತ್ಪಾದಿಸಿ ಮತ್ತು ದಾಳಿಯ ಡ್ರೋನ್ಗಳನ್ನು ಅಭಿವೃದ್ಧಿಪಡಿಸೋದಾಗಿ ವೀಕ್ಷಕರು ಹೇಳ್ತಾರೆ. ಈ ಕ್ರಮದಲ್ಲಿ ಯುನೈಟೆಡ್ನೊಂದಿಗೆ ಭವಿಷ್ಯದ ಸಂಬಂಧಗಳಿಗೆ ದಾರಿ ಮಾಡಿಕೊಡಬಹುದು ಅಂತ ವೀಕ್ಷಕರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇದು ರಾಜತಾಂತ್ರಿಕತೆಯಲ್ಲಿ ನಮ್ಮ ಪ್ರಭಾವವನ್ನು ಹೆಚ್ಚಿಸುವಂತಹ ಪ್ರಯತ್ನವಾಗಿದೆ. ಕಮಾಂಡಿಂಗ್ ಸೇನಾ ಅಧಿಕಾರಿಗಳೊಂದಿಗಿನ ಸಭೆಯಲ್ಲಿ ರಾಷ್ಟ್ರೀಯ ಭದ್ರತೆಯನ್ನು ರಕ್ಷಿಸಲು ಮಿಲಿಟರಿಯನ್ನು ಬಲಪಡಿಸೋದು ಅಗತ್ಯ ಅಂತ ಕಿಮ್ ಹೇಳಿದ್ದಾರೆ. ಇದು ಅವರ ದೇಶದ ಪರಮಾಣು ಶಸ್ತ್ರಾಸ್ತ್ರಗಳ ಕಾರ್ಯಕ್ರಮದ ಸ್ಪಷ್ಟ ಉಲ್ಲೇಖವಾಗಿದೆ. ಅಧಿಕೃತ ಕೊರಿಯನ್ ಸೆಂಟ್ರಲ್ ನ್ಯೂಸ್ ಏಜೆನ್ಸಿಯ ಪ್ರಕಾರ ಅವರು ಯುಎಸ್ ಮತ್ತು ಇತರ ಪ್ರತಿಕೂಲ ಪಡೆಗಳಿಂದ ಮಿಲಿಟರಿ ಮುಖಾಮುಖಿ ಹೆಜ್ಜೆಗಳನ್ನು ಉಲ್ಲೇಖಿಸಿದ್ದಾರೆ. ಉತ್ತರ ಕೊರಿಯಾ ವಿರುದ್ಧ ಮಿಲಿಟರಿ ಮುಖಾಮುಖಿ ಮತ್ತು ಪ್ರಚೋದನೆಯನ್ನ ಆರಿಸಿದ್ರೆ ನಮ್ಮ ಮಿಲಿಟರಿ ಹಿಂಜರಿಕೆ ಇಲ್ಲದೆ ಅವುಗಳನ್ನು ಸಂಪೂರ್ಣವಾಗಿ ನಾಶ ಮಾಡಲು ಎಲ್ಲಾ ಕಠಿಣ ವಿಧಾನಗಳು ಮತ್ತು ಸಾಧ್ಯತೆಗಳನ್ನು ಸಜ್ಜುಗೊಳಿಸುತ್ತದೆ. ಅದಕ್ಕೆ ಮಾರಣಾಂತಿಕ ಹೊಡೆತವನ್ನು ನೀಡಬೇಕು ಅಂತ ಕಿಮ್ ಒತ್ತಿ ಹೇಳಿದ್ದಾರೆ. ಇನ್ನು ಈ ವರ್ಷ ಉತ್ತರ ಮತ್ತು ದಕ್ಷಿಣ ಕೊರಿಯಾದ ನಡುವೆ ಭಾರೀ ಶಸ್ತ್ರಸಜ್ಜಿತ ಗಡಿಯಲ್ಲಿ ಸಣ್ಣ ಪ್ರಮಾಣದ ಮಿಲಿಟರಿ ಚಕಮಕಿಗಳು ಸಂಭವಿಸಬಹುದು ಅಂತ ತಜ್ಞರು ಹೇಳಿದ್ದಾರೆ. ಉತ್ತರ ಕೊರಿಯಾ ಹೊಸ ಶಸ್ತ್ರಾಸ್ತ್ರಗಳನ್ನು ತಲುಪಿಸುವ ಸಾಮರ್ಥ್ಯವಿರುವಂತಹ ಖಂಡಾಂತರ ಕ್ಷಿಪಣಿಯನ್ನ ಪರೀಕ್ಷಿಸುವ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ. sri lanka ವು ಚೀನಾದ ಸಂಶೋಧನೆಯ ನೌಕೆಯನ್ನ ತನ್ನ ಬಂದರುಗಳಿಗೆ ಬರದಂತೆ ಒಂದು ವರ್ಷಗಳ ಕಾಲ ನಿಷೇಧಿಸಿದೆ. china ಸಂಶೋಧನೆಯ ಹೆಸರಿನಲ್ಲಿ ತನ್ನ ನೌಕೆಯನ್ನ sri lanka ದ ಬಂದರಿನಲ್ಲಿ ನಿಲ್ಲಿಸಲು ಪ್ರಯತ್ನಿಸ್ತಾ ಇತ್ತು.
ಈ ಹಿಂದೆ ಎರಡು ಬಾರಿ ಭಾರತದ ಆಕ್ಷೇಪಣೆಯ ಹೊರತಾಗಿಯೂ ಕೂಡ sri lanka ತನ್ನ ಬಂದರುಗಳಲ್ಲಿ ಬರಲು ಅನುಮತಿಯನ್ನು ನೀಡಿತ್ತು. ಈಗ ಮೂರನೆಯ ಬಾರಿಗೆ ಚೀನಾದ ನೌಕೆ ಜನವರಿ ಐದರಂದು sri lanka ದ ಬಂದರಿಗೆ ಬರೋದಿತ್ತು. ಆದರೆ ಅದಕ್ಕೂ ಮುನ್ನ sri lanka ಅದನ್ನು ತಿರಸ್ಕರಿಸಿ ಮುಂದಿನ ವರ್ಷವಿಡೀ ನಿಷೇಧವನ್ನ ಹೇರಿದೆ. ಕಳೆದ ವರ್ಷ ಜುಲೈನಲ್ಲಿ ಪ್ರಧಾನಿ ಮೋದಿ sri lanka ದ ಅಧ್ಯಕ್ಷ ರಾನಿಲಾ ವಿಕ್ರಮಸಿಂಘೆ ಅವರನ್ನ ಭೇಟಿ ಮಾಡಿದ್ರು. ಆಗ ಪ್ರಧಾನಿ ಮೋದಿ ಅವರ ಜೊತೆಗೆ ಈ ವಿಷಯವನ್ನ ಪ್ರಸ್ತಾಪಿಸಿದ್ರು. ಇನ್ನು china ಹಿಂದೂ ಮಹಾಸಾಗರದ ಮಾಲ್ಡೀವ್ ದ್ವೀಪದ ಬಳಿ ತನ್ನ ನೌಕೆಯನ್ನು ನಿಲ್ಲಿಸಲು ಅನುಮತಿ ಕೇಳಿದೆ. sri lanka ನಿರಾಕರಿಸಿದ್ರು ಮಾಲ್ಡೀವ್ ಇದುವರೆಗೆ ಯಾವುದೇ ನಿರ್ಧಾರವನ್ನ ಕೈಗೊಂಡಿಲ್ಲ. ಕೆಲವು ತಿಂಗಳ ಹಿಂದೆಯಷ್ಟೇ ಮಾಲ್ಡೀವ್ನಲ್ಲಿ ಚೀನಾಗೆ ಬೆಂಬಲಿಸುವಂತಹ ರಾಷ್ಟ್ರಪತಿ ಮೊಹಮ್ಮದ್ ಮೊಯಿಜು ಅವರ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಆದ್ದರಿಂದ ಚೀನಾಗೆ ನೌಕೆಯನ್ನ ದ್ವೀಪದ ಬಳಿ ನಿಲ್ಲಿಸಲು ಅನುಮತಿ ಸಿಗಬಹುದು ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, Japan ನಲ್ಲಿ ಸಂಭವಿಸಿದ ಪ್ರಬಲ ಭೂಕಂಪದಿಂದಾಗಿ ಇದುವರೆಗೂ ಅರವತ್ತೆರಡು ಜನರು ಸಾವನ್ನಪ್ಪಿದ್ದು, ಮೃತರ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಭೂಕಂಪದ ನಂತರ ಭೂಕುಸಿತಗಳು ಮತ್ತು ಭಾರೀ ಮಳೆಯಾಗುವ ಬಗ್ಗೆ ಅಧಿಕಾರಿಗಳು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹೊಸ ವರ್ಷದ ಶುಭ ದಿನದಂದು ಅಂದ್ರೆ ಜನವರಿ ಒಂದರಂದು ಸಂಭವಿಸಿದಂತಹ ಏಳು ಪಾಯಿಂಟ್ ಐದು ತೀವ್ರತೆಯ ಭೂಕಂಪವು ಹೋನ್ಶು ಮುಖ್ಯ ದ್ವೀಪದ ಇಶಿಕಾವಾ ಪ್ರಾಂತ್ಯದಲ್ಲಿ ಒಂದು ಮೀಟರ್ ಎತ್ತರದ ಸುನಾಮಿ ಅಲೆಗಳನ್ನು ಸೃಷ್ಟಿಸಿತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.